Hi friends, welcome to Gaman Loka. ಸ್ನೇಹಿತರೆ, ರಾತ್ರಿಯ ಗಾಢ ಮೌನ, ಸುತ್ತಲೂ ಶಾಂತಿ ಆವರಿಸಿದೆ. ನೀವು ಗಾಢ ನಿದ್ರೆಯಲ್ಲಿದ್ದೀರಿ. ಇಡೀ ದಿನದ ಆಯಾಸದ ನಂತರ ನಿಮ್ಮ ದೇಹ ಮತ್ತು ಮನಸ್ಸು ವಿಶ್ರಾಂತಿ ಪಡೆಯುತ್ತಿದೆ ಮತ್ತು ಆಗ ಇದ್ದಕ್ಕಿದ್ದಂತೆ ನಿಮ್ಮ ನಿದ್ರೆ ಭಂಗವಾಗುತ್ತದೆ. ನೀವು ಕಣ್ಣುಗಳನ್ನು ಉಜ್ಜುತ್ತಾ ಹೇಳ್ತೀರಿ. ಒಂದು ಅಜ್ಞಾತ ಆತಂಕ ನಿಮ್ಮನ್ನು ಆವರಿಸುತ್ತದೆ. ನೀವು ಗಡಿಯಾರದ ಕಡೆಗೆ ನೋಡ್ತೀರಿ ಮತ್ತು ಪ್ರತಿ ಬಾರಿಯಂತೆ ಮುಳ್ಳುಗಳು ರಾತ್ರಿ 3ರಿಂದ 5ರ ನಡುವಿನ ಸಮಯವನ್ನ ತೋರಿಸ್ತಾ ಇರುತ್ತೆ. ನಿದ್ರೆ ಮುರಿಯಲು ಕಾರಣ ಮೂತ್ರ ವಿಸರ್ಜನೆಯ ತೀವ್ರ ಬಯಕೆ. ನಿಮ್ಮಲ್ಲಿ ಎಷ್ಟೋ ಜನರಿಗೆ ಪ್ರತಿ ರಾತ್ರಿ ಈ ಅನುಭವವಾಗುತ್ತದೆ ಎಂದು ತಿಳಿದಿಲ್ಲ. ಬಹುಶಃ ನೀವು ಇದನ್ನು ಸಾಮಾನ್ಯ ದೈಹಿಕ ಪ್ರಕ್ರಿಯೆ ಎಂದು ಪರಿಗಣಿಸಿ ನಿರ್ಲಕ್ಷಿಸ್ತೀರಿ. ನೀವು ರಾತ್ರಿ ಹೆಚ್ಚು ನೀರನ್ನು ಕುಡಿದಿರಬಹುದು ಅಥವಾ ಇದು ವಯಸ್ಸಿನ ಪರಿಣಾಮವಾಗಿರಬಹುದೆಂದು ನೀವು ಭಾವಿಸ್ತೀರಿ. ಆದರೆ ನೀವು ಎಂದಾದರೂ ಒಂದು ಕ್ಷಣ ನಿಂತು ಯೋಚಿಸಿದ್ದೀರಾ, ಏಕೆ ನಿಮ್ಮ ನಿದ್ರೆ ಪ್ರತಿ ಬಾರಿಯೂ ಅದೇ ಸಮಯದಲ್ಲೇ ಏಕೆ ಮುರಿಯುತ್ತದೆ ಎಂದು? ರಾತ್ರಿ 12ಕ್ಕೆ ಏಕೆ ಅಲ್ಲ, ಬೆಳಿಗ್ಗೆ 6 ಗಂಟೆಗೆ ಏಕೆ ಅಲ್ಲ? ಇಂದು ನಾವು ಬಹಿರಂಗಪಡಿಸಲು ಹೊರಟಿರುವ ರಹಸ್ಯವನ್ನು ತಿಳಿದ್ರೆ ಬಹುಶಃ ನಿಮ್ಮ ಕಾಲುಗಳ ಕೆಳಗಿನ ಭೂಮಿ ಕುಸಿಯಬಹುದು. ಏಕೆಂದರೆ ಇದು ಸಾಮಾನ್ಯ ಘಟನೆಯಲ್ಲ, ಬದಲಿಗೆ ಇದು ಬ್ರಹ್ಮಾಂಡದ ದೈವಿಕ ಶಕ್ತಿಗಳ ಆಳವಾದ ಮತ್ತು ನಿಗೂಢ ಸಂಕೇತವಾಗಿದೆ. ಇದನ್ನು ನೇರವಾಗಿ ನಿಮಗೆ ಕಳುಹಿಸಲಾಗುತ್ತಿದೆ. ಇದು ಒಂದು ಕರೆ ಅಥವಾ ಒಂದು ಸಂದೇಶ ಅಥವಾ ಒಂದು ಎಚ್ಚರಿಕೆ ಮತ್ತು ಒಂದು ಅವಕಾಶ ಕೂಡ. ಆದರೆ ಇದುವರೆಗೂ ನೀವು ಇದನ್ನು ನಿರ್ಲಕ್ಷಿಸುತ್ತಾ ಬಂದಿದ್ದೀರಿ. ಆದ್ದರಿಂದ ಈಗ ನಿಮ್ಮ ಉಸಿರನ್ನ ಹಿಡಿದುಕೊಳ್ಳಿ, ಏಕೆಂದರೆ ಇಂದು ನೀವು ನಿಮ್ಮ ಜೀವನವನ್ನು ಬದಲಾಯಿಸಬಹುದಾದ ರಹಸ್ಯವನ್ನ ತಿಳ್ಕೊಳ್ಳಲಿದ್ದೀರಿ. ಬೆಳಿಗ್ಗೆ 3ರಿಂದ 5ರ ನಡುವೆ ಮೂತ್ರ ವಿಸರ್ಜನೆಗೆ ನಿಮ್ಮ ನಿದ್ರೆ ಮುರಿಯುವುದು ವಾಸ್ತವವಾಗಿ ನಿಮ್ಮ ಪ್ರಾರಬ್ಧ, ನಿಮ್ಮ ಭವಿಷ್ಯ ಮತ್ತು ನಿಮ್ಮ ಆತ್ಮಕ್ಕೆ ಸಂಬಂಧಿಸಿದ ಅದ್ಭುತ ಸಂಕೇತವಾಗಿದೆ. ಇದು ಒಂದು ಸತ್ಯ. ಇದನ್ನು ನೀವು ತಿಳಿದ ನಂತರ ಈ ಘಟನೆಯನ್ನ ಎಂದಿಗೂ ಸಾಮಾನ್ಯವೆಂದು ಪರಿಗಣಿಸಲು ಸಾಧ್ಯವೇ ಇಲ್ಲ. ನಮ್ಮ ಪ್ರಾಚೀನ ವೇದಗಳು, ಪುರಾಣಗಳು ಮತ್ತು ಗ್ರಂಥಗಳಲ್ಲಿ ಈ ಸಮಯವನ್ನು ಕೇವಲ ಗಡಿಯಾರದ ಮುಳ್ಳು ಎಂದು ಪರಿಗಣಿಸಲಾಗಿಲ್ಲ. ಈ ಸಮಯವನ್ನು ಒಂದು ಜೀವಂತ ಶಕ್ತಿ, ಒಂದು ಶಕ್ತಿ ಎಂದೇ ಪರಿಗಣಿಸಲಾಗಿದೆ. ದಿನದ ಪ್ರತಿ ಗಂಟೆಗೂ ತನ್ನದೇ ಆದ ಪರಿಣಾಮವಿದೆ, ಒಂದು ವಿಶೇಷ ಶಕ್ತಿ ಇದೆ. ಆದರೆ ಇವೆಲ್ಲವುಗಳಲ್ಲಿ ಅತ್ಯಂತ ಪವಿತ್ರ, ಅತ್ಯಂತ ಶಕ್ತಿಶಾಲಿ ಮತ್ತು ಅತ್ಯಂತ ಅದ್ಭುತವೆಂದು ಪರಿಗಣಿಸಲ್ಪಟ್ಟಿರುವ ಸಮಯವೇನೆಂದರೆ ಬ್ರಹ್ಮಮುಹೂರ್ತ. ಇದು ಬೆಳಗ್ಗೆ 3ರಿಂದ 5 ಗಂಟೆಯವರೆಗಿನ ಸಮಯ. ಬ್ರಹ್ಮ ಎಂದರೆ ಪರಮಾತ್ಮ ಮತ್ತು ಮುಹೂರ್ತ ಎಂದರೆ ಸಮಯ. ಅಂದರೆ ಇದು ಪರಮಾತ್ಮನ ಸಮಯ ಎಂದು ಕರೆಯಲ್ಪಡುವ ಸಮಯ. ಈ ಸಮಯದಲ್ಲಿ ಸೃಷ್ಟಿಯನ್ನ ನಡೆಸುವ ಶಕ್ತಿಯು ತನ್ನ ಅತ್ಯುನ್ನತ ಮಟ್ಟದಲ್ಲಿರುತ್ತದೆ. ರಾತ್ರಿಯ ಕತ್ತಲು ಕೊನೆಗೊಳ್ಳುತ್ತಿರುತ್ತದೆ ಮತ್ತು ಹಗಲಿನ ಬೆಳಕು ಇನ್ನೂ ಬಂದಿರೋದಿಲ್ಲ. ಇದು ಎರಡರ ನಡುವಿನ ಒಂದು ಮಾಂತ್ರಿಕ ಕ್ಷಣ. ಇದೇ ಸಮಯದಲ್ಲಿ ದೇವತೆಗಳು, ಋಷಿಗಳು ಮತ್ತು ದೈವಿಕ ಆತ್ಮಗಳು ಸೂಕ್ಷ್ಮ ರೂಪದಲ್ಲಿ ಭೂಮಿಗೆ ಬರ್ತಾವೆ. ಬ್ರಹ್ಮಾಂಡದ ಅತ್ಯುನ್ನತ ಶುದ್ಧ ಮತ್ತು ಶಾಂತ ಶಕ್ತಿಗಳು ನಮ್ಮ ಸುತ್ತಲೂ ಇರುತ್ತವೆ. ಈ ಸಮಯದ ಗಾಳಿ ವಿಭಿನ್ನವಾಗಿರೋದನ್ನ ನೀವು ಅನುಭವಿಸಿರಬಹುದು. ಗಾಳಿಯಲ್ಲಿ ತಂಪು ಮತ್ತು ತಾಜಾತನವಿರುತ್ತದೆ. ಪಕ್ಷಿಗಳು ಚಿಲಿಪಿಲಿಗುಟ್ಟಲು ಪ್ರಾರಂಭಿಸ್ತವೆ. ಈ ಸಮಯವು ಕೇವಲ ಶಾಂತವಾಗಿರೋದಿಲ್ಲ, ಬಹಳ ವಿಶೇಷವಾಗಿರುತ್ತದೆ. ಈಗ ನೀವು ನಿಮ್ಮ ರಾತ್ರಿಯ ನಿದ್ದೆ ಮುರಿಯೋದು ಮತ್ತು ಮೂತ್ರ ವಿಸರ್ಜನೆಯ ಬಯಕೆಗೆ ಇದರ ಸಂಬಂಧವೇನೆಂದು ಯೋಚಿಸ್ತಿರಬಹುದು. ಸಂಬಂಧ ಬಹಳ ಆಳವಾಗಿದೆ. ಈ ದೈವಿಕ ಶಕ್ತಿಯು ನಿಮ್ಮೊಂದಿಗೆ ಸಂಪರ್ಕ ಸಾಧಿಸಲು ಬಯಸಿದಾಗ, ನಿಮಗೆ ಯಾವುದೇ ಸಂಕೇತವನ್ನು ನೀಡಲು ಬಯಸಿದಾಗ ಅದು ನೇರವಾಗಿ ಮಾತನಾಡೋದಿಲ್ಲ. ಅದು ನಿಮ್ಮ ದೇಹವನ್ನೇ ಮಾಧ್ಯಮವನ್ನಾಗಿ ಮಾಡಿಕೊಳ್ಳುತ್ತದೆ. ನಿಮ್ಮನ್ನ ನಿದ್ರೆಯಿಂದ ಎಬ್ಬಿಸಲು ಅದು ನಿಮ್ಮ ದೇಹದಲ್ಲಿ ಮೂತ್ರ ವಿಸರ್ಜನೆಯ ಬಯಕೆಯನ್ನ ಸೃಷ್ಟಿಸುತ್ತದೆ. ಇದರಿಂದ ನೀವು ಹೇಳ್ತೀರಿ, ಇದು ಯಾವುದೇ ಕಾಯಿಲೆಯಲ್ಲ, ಇದು ಯಾವುದೇ ತಪ್ಪಲ್ಲ, ಇದು ಒಂದು ಸಂಕೇತ, ಇದು ಒಂದು ದೈವಿಕ ಅಲಾರಂನ ಗಡಿಯಾರ. ಅದು ಪ್ರತಿ ರಾತ್ರಿ ನಿಮಗೆ ಹೇಳುತ್ತದೆ, ಏಳು, ಎಚ್ಚರಗೊಳ್ಳಿ, ನಾನು ನಿಮಗೆ ಏನನ್ನಾದರೂ ಹೇಳಲು ಬಯಸ್ತೇನೆ. ಆದರೆ ನಾವೇನು ಮಾಡ್ತೇವೆ? ನಾವು ಏಳ್ತೇವೆ, ಸ್ನಾನಗೃಹಕ್ಕೆ ಹೋಗ್ತೇವೆ ಮತ್ತು ಮತ್ತೆ ಬಂದು ಮಲಗ್ತೇವೆ. ಇದು ಸಾಮಾನ್ಯ ವಿಷಯ ಎಂದು ನಾವು ಭಾವಿಸ್ತೇವೆ. ಆದರೆ ವಾಸ್ತವವಾಗಿ ನಾವು ಪ್ರತಿ ರಾತ್ರಿ ಒಂದು ವಿಶೇಷ ಅವಕಾಶವನ್ನ ಕಳ್ಕೊಳ್ತಾ ಇದ್ದೇವೆ. ದೇವರು ನಿಮ್ಮೊಂದಿಗೆ ಸಂಪರ್ಕ ಸಾಧಿಸಲು ಬಯಸುವ ಸಮಯ, ನಿಮ್ಮೊಂದಿಗೆ ಮಾತನಾಡಲು ಬಯಸುವ ಸಮಯ, ನಿಮ್ಮ ಜೀವನದಲ್ಲಿ ಏನನ್ನಾದರೂ ಹೊಸದಾಗಿ ಪ್ರಾರಂಭಿಸಲು ಬಯಸುವ ಸಮಯ. ಮತ್ತು ನಾವು ಅದನ್ನು ಅರ್ಥ ಮಾಡಿಕೊಳ್ಳದೆ ನಿರ್ಲಕ್ಷಿಸುತ್ತೇವೆ. ಮುಂದಿನ ಬಾರಿ ನಿಮ್ಮ ನಿದ್ರೆ 3ರಿಂದ 5ರ ನಡುವೆ ಮುರಿದಾಗ ಒಂದು ಕ್ಷಣ ನಿಲ್ಲಿ, ಯೋಚಿಸಿ. ಬಹುಶಃ ಇದು ಕೇವಲ ಮೂತ್ರ ವಿಸರ್ಜನೆಯಲ್ಲ, ಬದಲಿಗೆ ಒಂದು ದೈವಿಕ ಕರೆ. ಏಕೆಂದರೆ ನಿಮ್ಮ ಜೀವನದ ನಿಜವಾದ ಆರಂಭ ಅಲ್ಲಿಂದಲೇ ಆಗಿರಬಹುದು. ಈಗ ಪ್ರಶ್ನೆ ಹೇಳ್ಬಹುದು, ಬ್ರಹ್ಮಾಂಡದ ಆ ದೈವಿಕ ಶಕ್ತಿ ನಿಮ್ಮೊಂದಿಗೆ ಮಾತ್ರ ಏಕೆ ಸಂಪರ್ಕ ಸಾಧಿಸಲು ಬಯಸುತ್ತದೆ ಎಂದು. ಪ್ರತಿ ರಾತ್ರಿ ಲಕ್ಷಾಂತರ ಜನರು ಗಾಢ ನಿದ್ರೆಯಲ್ಲಿ ಮಲಗಿರ್ತಾರೆ. ಹಾಗಾದ್ರೆ ಈ ಸಂಕೇತ ನಿಮಗೆ ಮಾತ್ರ ಏಕೆ ಸಿಗುತ್ತದೆ? ಈ ಪ್ರಶ್ನೆಗೆ ಉತ್ತರ ನಿಮ್ಮೊಳಗೆ, ನಿಮ್ಮ ಆತ್ಮದ ಪ್ರಯಾಣದಲ್ಲಿ ಅಡಗಿದೆ.
ಮೊದಲ ಕಾರಣ, ನಿಮ್ಮ ಆತ್ಮವು ಜಾಗೃತಗೊಳ್ಳುವ ಅಂಚಿನಲ್ಲಿದೆ. ಹೌದು, ನಿಮ್ಮ ಆತ್ಮವು ಒಂದು ನಿರ್ದಿಷ್ಟ ತಿರುವನ್ನ ತಲುಪಿದೆ. ಬಹುಶಃ ಈ ಜನ್ಮದಲ್ಲಿ ಮಾಡಿದ ಪುಣ್ಯ ಕಾರ್ಯಗಳಿಂದ ಅಥವಾ ಹಿಂದಿನ ಜನ್ಮಗಳ ಸಾಧನೆ ಮತ್ತು ಪ್ರಾರ್ಥನೆಗಳಿಂದ ಈಗ ನಿಮಗೆ ಜಾಗೃತಿ ಮೂಡಿಸುವ ಸಮಯ ಬಂದಿದೆ. ನಿಮ್ಮ ಪ್ರಜ್ಞೆಯ ಮಟ್ಟವು ಈಗ ಆ ಎತ್ತರದಲ್ಲಿದೆ. ಅಲ್ಲಿಂದ ಬ್ರಹ್ಮಾಂಡದ ಶಕ್ತಿಗಳು ನಿಮ್ಮೊಂದಿಗೆ ನೇರವಾಗಿ ಸಂವಹನ ನಡೆಸಬಹುದು. ಬ್ರಹ್ಮಾಂಡವು ಈಗ ಮುಂದಿನ ಆಧ್ಯಾತ್ಮಿಕ ಪ್ರಯಾಣಕ್ಕಾಗಿ ಸಿದ್ಧಪಡಿಸುತ್ತಿರುವ ಕೆಲವು ಆಯ್ದ ಜನರಲ್ಲಿ ನೀವು ಒಬ್ಬರು. ಪ್ರತಿ ರಾತ್ರಿ ನೀವು ನಿದ್ರೆಯಿಂದ ಎಚ್ಚರಗೊಳ್ಳೋದು ನಿಮ್ಮೊಳಗಿನ ಆಧ್ಯಾತ್ಮಿಕ ಶಕ್ತಿಯು ವೇಗವಾಗಿ ಹೆಚ್ಚುತ್ತಿದೆ ಎಂಬುದರ ಸಂಕೇತವಾಗಿದೆ ಮತ್ತು ಮೂತ್ರ ವಿಸರ್ಜನೆಯ ಬಯಕೆ ಕೇವಲ ಒಂದೇ ಒಂದು ನೆಪವಷ್ಟೇ. ಇದರ ನಿಜವಾದ ಉದ್ದೇಶವೇನೆಂದರೆ ನೀವು ಬ್ರಹ್ಮ ಮುಹೂರ್ತದಲ್ಲಿ ಎದ್ದು ನಿಮ್ಮನ್ನ ಕರೆಯುತ್ತಿರುವ ಆ ದೈವಿಕ ಶಕ್ತಿಯೊಂದಿಗೆ ಸಂಪರ್ಕವನ್ನ ಸಾಧಿಸೋದು. ಎರಡನೆಯ ಕಾರಣ, ನಿಮ್ಮ ಪೂರ್ವಜರು ನಿಮ್ಮೊಂದಿಗೆ ಮಾತನಾಡಲು ಬಯಸ್ತಾರೆ. ಹಿಂದೂ ಧರ್ಮದಲ್ಲಿ ಪೂರ್ವಜರನ್ನ ದೇವರುಗಳ ಸಮಾನವೆಂದು ಪರಿಗಣಿಸಲಾಗಿದೆ. ಅವರು ಈಗ ಈ ಜಗತ್ತಿನಲ್ಲಿ ಇಲ್ಲದಿದ್ರೂ ಅವರು ಸೂಕ್ಷ್ಮ ರೂಪದಲ್ಲಿ ತಮ್ಮ ಕುಟುಂಬದೊಂದಿಗೆ ಸಂಪರ್ಕದಲ್ಲಿರ್ತಾರೆ. ಬ್ರಹ್ಮ ಮುಹೂರ್ತವು ಭೌತಿಕ, ಸ್ಥೂಲ ಮತ್ತು ಸೂಕ್ಷ್ಮ ಪ್ರಪಂಚಗಳ ನಡುವಿನ ಗೋಡೆಯು ಅತ್ಯಂತ ತೆಳುವಾಗುವ ಸಮಯವಾಗಿದೆ. ನಿಮ್ಮ ಪೂರ್ವಜರು ನಿಮ್ಮನ್ನ ಸುಲಭವಾಗಿ ಸಂಪರ್ಕಿಸಬಹುದಾದ ಕ್ಷಣ ಇದು. ನಿಮ್ಮ ನಿದ್ರೆ ನಿಯಮಿತವಾಗಿ 3ರಿಂದ 5ರ ನಡುವೆ ತೆರೆದ್ರೆ ಇದು ನಿಮ್ಮ ಪೂರ್ವಜರು ನಿಮಗೆ ಏನನ್ನಾದರೂ ಹೇಳಲು ಬಯಸ್ತಾರೆ ಎಂಬುದರ ಸಂಕೇತವಾಗಿರಬಹುದು. ಬಹುಶಃ ಅವರು ಯಾವುದೋ ದುಃಖದಿಂದ ಬಳಲ್ತಾ ಇರಬಹುದು ಮತ್ತು ತಮ್ಮ ಮೋಕ್ಷಕ್ಕಾಗಿ ನಿಮ್ಮಿಂದ ಪ್ರಾರ್ಥನೆಯನ್ನ ಬಯಸ್ತಿರಬಹುದು. ಬಹುಶಃ ಅವರು ಯಾವುದೋ ದೊಡ್ಡ ಸಂತೋಷದ ಸುದ್ದಿಯನ್ನ ನೀಡಲು ಬಯಸ್ತಿರಬಹುದು ಅಥವಾ ಮುಂಬರುವ ಯಾವುದೋ ಅಪಾಯದ ಬಗ್ಗೆ ನಿಮಗೆ ಎಚ್ಚರಿಕೆಯನ್ನ ನೀಡ್ತಿರಬಹುದು. ಮತ್ತು ಕೆಲವೊಮ್ಮೆ ಅವರು ನಿಮಗೆ ಆಶೀರ್ವಾದವನ್ನು ನೀಡಲು ಸಹ ಬರ್ತಾರೆ. ನಾವು ನಿಮ್ಮೊಂದಿಗಿದ್ದೇವೆ ಎಂದು ಹೇಳಲು ನೀವು ಸ್ನಾನ ಗೃಹದ ಕಡೆಗೆ ಹೋದಾಗ ನಿಮ್ಮ ಪೂರ್ವಜರು ಆ ಸಮಯದಲ್ಲಿ ನಿಮ್ಮ ಹತ್ತಿರ ಇರ್ತಾರೆ. ಅವರು ನಿಮ್ಮನ್ನ ನೋಡ್ತಾ ಇರ್ತಾರೆ, ನಿಮ್ಮೊಂದಿಗೆ ನಡೀತಾ ಇರ್ತಾರೆ. ನಿಮ್ಮ ಪ್ರತಿ ರಾತ್ರಿಯ ಈ ಜಾಗೃತಿ ನಿಮ್ಮ ಮತ್ತು ನಿಮ್ಮ ಪೂರ್ವಜರ ನಡುವೆ ಒಂದು ಸೇತುವೆಯಾಗಿದೆ. ಆದ್ರಿಂದ ಮುಂದಿನ ಬಾರಿ ನೀವು ರಾತ್ರಿಯ ಈ ಸಮಯದಲ್ಲಿ ಎದ್ದಾಗ ಇದು ಕೇವಲ ದೈಹಿಕ ಅಗತ್ಯ ಎಂದು ಭಾವಿಸಬೇಡಿ. ನಿಲ್ಲಿ, ಅನುಭವಿಸಿ. ಯಾರು ನಿಮ್ಮನ್ನ ಕರೀತಿದ್ದಾರೆ? ಬಹುಶಃ ಬ್ರಹ್ಮಾಂಡ ಅಥವಾ ನಿಮ್ಮ ಪೂರ್ವಜರೇ ನಿಮಗೆ ಏನನ್ನಾದರೂ ಹೇಳಲು ಬಂದಿದ್ದಾರೆ. ನೀವು ಒಬ್ಬಂಟಿಯಾಗಿಲ್ಲ, ಒಂದು ಅದೃಶ್ಯ ಶಕ್ತಿ ಪ್ರತಿ ಕ್ಷಣ ನಿಮ್ಮೊಂದಿಗಿದೆ ಎಂದು. ಇನ್ನು ಮೂರನೇ ಮತ್ತು ನಾಲ್ಕನೆಯ ರಹಸ್ಯವೇನೆಂದರೆ, ಇಷ್ಟದೇವ ಮತ್ತು ಬ್ರಹ್ಮಾಂಡವೇ ನಿಮ್ಮನ್ನ ಎಚ್ಚರಗೊಳಿಸ್ತಿರುವಾಗ ಮೂರನೆಯ ಕಾರಣ ನಿಮ್ಮ ಇಷ್ಟ ದೇವನ ಕರೆ. ಪ್ರತಿಯೊಂದು ಆತ್ಮಕ್ಕೂ ಒಬ್ಬ ಇಷ್ಟ ದೇವ ಇರ್ತಾನೆ. ಆ ಆತ್ಮಕ್ಕೆ ಆಳವಾದ ಸಂಬಂಧವಿರುವ ಒಂದು ವಿಶೇಷ ದೇವಿ ಅಥವಾ ದೇವತೆ ಬಹುಶಃ ನಿಮ್ಮ ಜೀವನದ ಜಂಜಾಟದಲ್ಲಿ ನಿಮ್ಮ ಇಷ್ಟ ದೇವರಿಗೆ ಸಮಯ ನೀಡಲು ಮರ್ತಿರಬಹುದು. ಆದರೆ ನಿಮ್ಮ ಆತ್ಮ ಮರೆತಿಲ್ಲ. ನೀವು ಬ್ರಹ್ಮ ಮುಹೂರ್ತದಲ್ಲಿ ಎಚ್ಚರಗೊಂಡಾಗ ಇದು ಕೇವಲ ಕಾಕತಾಳೀಯವಲ್ಲ, ಇದು ನಿಮ್ಮ ಇಷ್ಟ ದೇವ ನಿಮಗೆ ನೆನಪಿಸುತ್ತಿರಬಹುದು. ನಾನು ಇಲ್ಲಿದ್ದೇನೆ, ನಾನು ನಿಮಗಾಗಿ ಕಾಯ್ತಾ ಇದ್ದೇನೆ, ಬನ್ನಿ ನನ್ನೊಂದಿಗೆ ಮಾತನಾಡಿ, ನಿಮ್ಮ ಮನಸ್ಸನ್ನ ನನಗಾಗಿ ತೆರೆಯಿರಿ. ಬ್ರಹ್ಮ ಮುಹೂರ್ತದ ಈ ಸಮಯದಲ್ಲಿ ನಿಮ್ಮ ಪ್ರಾರ್ಥನೆ ಯಾವುದೇ ಅಡೆತಡೆಯಿಲ್ಲದೆ ನೇರವಾಗಿ ನಿಮ್ಮ ಇಷ್ಟ ದೇವರನ್ನ ತಲುಪುತ್ತದೆ. ಹಗಲಿನಲ್ಲಿ 100 ಬಾರಿ ಮಾಡಿದ ಪೂಜೆಯ ಫಲವು ಈ ಸಮಯದಲ್ಲಿ ಮಾಡಿದ ಒಂದು ಸತ್ಯವಾದ ಕರೆಯಿಂದ ಸಿಗಬಹುದು. ಪರಮಾತ್ಮನು ಆ ದೈವಿಕ ಮೌನದಲ್ಲಿ ನಿಮ್ಮೊಂದಿಗೆ ಸಂಭಾಷಿಸಲು ಬಯಸ್ತಾನೆ. ಆದ್ರಿಂದ ಅವನು ಪ್ರತಿ ರಾತ್ರಿ ಈ ವಿಶೇಷ ಸಮಯದಲ್ಲಿ ನಿಮ್ಮನ್ನ ಎಚ್ಚರಗೊಳಿಸ್ತಾನೆ. ಇನ್ನು ನಾಲ್ಕನೆಯ ಕಾರಣ, ನಿಮ್ಮ ದೇಹ ಮತ್ತು ಬ್ರಹ್ಮಾಂಡ ಪರಸ್ಪರ ಸಂಬಂಧ ಹೊಂದಿವೆ. ನಮ್ಮ ದೇಹ ಕೇವಲ ಮಾಂಸ ಮತ್ತು ಮೂಳೆಗಳಿಂದ ಮಾಡಲ್ಪಟ್ಟಿಲ್ಲ. ಇದು ಪಂಚಭೂತಗಳಾದ ಭೂಮಿ, ನೀರು, ಅಗ್ನಿ, ವಾಯು ಮತ್ತು ಆಕಾಶದಿಂದ ಮಾಡಲ್ಪಟ್ಟಿದೆ. ಆಯುರ್ವೇದವು ದೇಹವನ್ನ 3 ದೋಷಗಳಾದ ವಾತ, ಪಿತ್ತ ಮತ್ತು ಕಫ ಸಮತೋಲನದಲ್ಲಿ ಇಡುತ್ತದೆ ಎಂದು ಹೇಳುತ್ತದೆ. ರಾತ್ರಿ 2ರಿಂದ ಬೆಳಗ್ಗೆ 5ರವರೆಗಿನ ಸಮಯವನ್ನ ವಾತಕಾಲ ಎಂದು ಕರೆಯಲಾಗುತ್ತದೆ. ವಾತದ ಕೆಲಸ ಚಲನೆಯನ್ನ ನೀಡೋದು ಮತ್ತು ದೇಹದಿಂದ ಮಲಮೂತ್ರ ವಿಸರ್ಜನೆಯು ಅದೇ ಚಲನೆಯ ಭಾಗವಾಗಿದೆ. ಬ್ರಹ್ಮ ಮುಹೂರ್ತದಲ್ಲಿ ಬ್ರಹ್ಮಾಂಡದ ಶಕ್ತಿಯು ಉತ್ತುಂಗದಲ್ಲಿರುವಾಗ ಅದು ನಿಮ್ಮ ದೇಹದ ಶಕ್ತಿಯನ್ನು ಸಹ ಜಾಗೃತಗೊಳಿಸಲು ಪ್ರಾರಂಭಿಸುತ್ತದೆ. ಇದರಿಂದ ವಾತ ಸಕ್ರಿಯವಾಗುತ್ತದೆ ಮತ್ತು ನಿಮಗೆ ತೀವ್ರ ಮೂತ್ರ ವಿಸರ್ಜನೆಯ ಬಯಕೆಯಾಗುತ್ತದೆ. ಆದ್ರಿಂದ ನೀವು ಇಲ್ಲಿಯವರೆಗೂ ಕೇವಲ ದೇಹದ ಅಗತ್ಯವೆಂದು ಭಾವಿಸಿದ್ದೀರಿ. ವಾಸ್ತವವಾಗಿ ಅದು ನಿಮ್ಮ ದೇಹ ಮತ್ತು ಬ್ರಹ್ಮಾಂಡದ ಗಡಿಯಾರದ ಸಮನ್ವಯವಾಗಿದೆ. ಬ್ರಹ್ಮಾಂಡದಲ್ಲಿ ಏನಾಗುತ್ತಿದೆಯೋ ಅದೇ ನನ್ನೊಳಗೆಯೂ ನಡೆಯುತ್ತಿದೆ ಎಂದು ನಿಮ್ಮ ದೇಹ ನಿಮಗೆ ಹೇಳುತ್ತಿದೆ. ಇದು ದೇಹ ಮತ್ತು ಬ್ರಹ್ಮಾಂಡದ ನಡುವಿನ ಆಳವಾದ ಸಂಬಂಧವಾಗಿದೆ. ಇದನ್ನ ಅನುಭವಿಸೋದು ನಿಮ್ಮನ್ನ ಭೇಟಿಯಾದಂತೆ. ಈಗ ಪ್ರಶ್ನೆ ಏನೆಂದ್ರೆ, ಈ ಸಂಕೇತವನ್ನ ಅರ್ಥ ಮಾಡಿಕೊಂಡು ಏನ್ ಮಾಡಬೇಕು? ಮುಂದಿನ ಬಾರಿ ನಿಮ್ಮ ನಿದ್ರೆ 3ರಿಂದ 5ರ ನಡುವೆ ಮಲಮೂತ್ರ ವಿಸರ್ಜನೆಗಾಗಿ ತೆರೆದಾಗ ಅದನ್ನ ತೊಂದರೆ ಅಥವಾ ಅಡಚಣೆ ಎಂದು ಭಾವಿಸಬೇಡಿ. ಅದನ್ನ ವರವೆಂದು ಭಾವಿಸಿ. ಒಂದು ಅದೃಷ್ಟ ಲಕ್ಷಾಂತರ ಜನರಲ್ಲಿ ಒಬ್ಬರಿಗೆ ಮಾತ್ರ ಸಿಗುತ್ತದೆ. ಏನ್ ಮಾಡಬೇಕು? ನಿದ್ರೆಯಿಂದ ಎಚ್ಚರವಾದ ತಕ್ಷಣ ಕೋಪಗೊಳ್ಳಬೇಡಿ. ನಿಮ್ಮನ್ನ ಎಚ್ಚರಗೊಳಿಸಿದ ದೈವಿಕ ಶಕ್ತಿಗೆ ಮನಸ್ಸಿನಲ್ಲಿಯೇ ಧನ್ಯವಾದ ಹೇಳಿ. ಶಾಂತವಾಗಿ ಎದ್ದೇಳಿ, ಸ್ನಾನಗೃಹಕ್ಕೆ ಹೋಗಿ ಹಿಂತಿರುಗಿ ತಕ್ಷಣ ಹಾಸಿಗೆಗೆ ಹೋಗಬೇಡಿ. ಇದು ಅತ್ಯಂತ ಸಾಮಾನ್ಯ ಮತ್ತು ದೊಡ್ಡ ತಪ್ಪು. ನಿಮ್ಮ ಕೈಗಳನ್ನು, ನಿಮ್ಮ ಕಾಲು ಮತ್ತು ಮುಖವನ್ನು ತಣ್ಣೀರಿನಿಂದ ತೊಳೆಯಿರಿ. ಇದು ನಿಮ್ಮ ನಿದ್ರೆಯನ್ನು ಸಹ ಹೋಗಲಾಡಿಸುತ್ತದೆ ಮತ್ತು ನಿಮಗೆ ಹಗುರವಾದ ಮತ್ತು ತಾಜಾ ಅನುಭವವನ್ನು ನೀಡುತ್ತದೆ. ನಂತರ ಕೆಲವು ನಿಮಿಷಗಳ ಕಾಲ ಮೌನವಾಗಿ ಕುಳಿತುಕೊಳ್ಳಿ. ನೀವು ಬಯಸಿದ್ರೆ ನಿಮ್ಮ ಮನಸ್ಸಿನಲ್ಲಿ ಪ್ರಾರ್ಥಿಸಿ ಅಥವಾ ಮೌನವನ್ನು ಆಲಿಸಿ, ಏಕೆಂದರೆ ನಿಮಗೆ ಕಳುಹಿಸಲಾದ ಸಂದೇಶವು ಅಲ್ಲಿ ಅಡಗಿದೆ. ನೆನಪಿಡಿ, ಈ ಸಮಯದಲ್ಲಿ ನಿಮ್ಮ ನಿದ್ರೆ ಭಂಗವಾಗೋದು ಕಾಕತಾಳೀಯವಲ್ಲ, ಆದರೆ ನಿಮ್ಮನ್ನು ಜಾಗೃತಗೊಳಿಸುವ ಪ್ರಯತ್ನವಾಗಿದೆ. ಬ್ರಹ್ಮಾಂಡ, ನಿಮ್ಮ ಇಷ್ಟ ದೇವತೆ, ನಿಮ್ಮ ಪೂರ್ವಜರು ಮತ್ತು ನಿಮ್ಮ ದೇಹ ಎಲ್ಲವೂ ನಿಮಗೆ ಹೇಳುತ್ತಿವೆ, ಈಗ ಏಳಿ, ಸಮಯ ಬಂದಿದೆ. ಆರಾಮವಾಗಿ ಕುಳಿತುಕೊಳ್ಳಿ. ನಿಮ್ಮ ಕಣ್ಣುಗಳನ್ನು ಮುಚ್ಚಿ, ನಿಮ್ಮ ಬೆನ್ನನ್ನು ನೇರವಾಗಿ ಇರಿಸಿ ಮತ್ತು ನಿಧಾನವಾಗಿ ಉಸಿರಾಡೋದರ ಮೇಲೆ ಗಮನ ಹರಿಸಿ. ನೀವು ಒಳಗೆ ತೆಗೆದುಕೊಳ್ಳುವ ಉಸಿರು ಸಾಮಾನ್ಯ ಗಾಳಿಯಲ್ಲ, ಆದರೆ ಬ್ರಹ್ಮ ಮುಹೂರ್ತದ ಪವಿತ್ರ ಶಕ್ತಿಯಾಗಿದ್ದು ಅದು ನಿಮ್ಮ ಇಡೀ ದೇಹವನ್ನು ಶುದ್ಧೀಕರಿಸುತ್ತದೆಂದು ಅನುಭವಿಸಿ. ನೀವು ಉಸಿರನ್ನು ಹೊರಹಾಕಿದಾಗ ನಿಮ್ಮ ಎಲ್ಲ ಚಿಂತೆಗಳು ಮತ್ತು ಕೆಟ್ಟತನ ಹೊರಹೋಗುತ್ತಿದೆ ಎಂದು ಕೆಲವು ನಿಮಿಷಗಳ ಕಾಲ ಆ ಶಾಂತಿಯಲ್ಲಿ ಕುಳಿತುಕೊಳ್ಳಿ. ಈ ಸಮಯದಲ್ಲಿ ಬ್ರಹ್ಮಾಂಡವು ನಿಮ್ಮೊಂದಿಗೆ ಮಾತನಾಡಲು ಬಯಸುತ್ತದೆ. ಕೇವಲ ಗಮನವಿಟ್ಟು ಆಲಿಸಿ. ಬಹುಶಃ ಒಂದು ಉತ್ತಮ ವಿಚಾರ ನಿಮ್ಮ ಮನಸ್ಸಿಗೆ ಬರಬಹುದು ಅಥವಾ ನೀವು ಬಹಳ ಸಮಯದಿಂದ ಹುಡುಕ್ತಾ ಇದ್ದ ಉತ್ತರ ಸಿಗಬಹುದು. ನೀವು ಬಯಸಿದ್ರೆ ನಿಮ್ಮ ನೆಚ್ಚಿನ ದೇವತೆಯನ್ನ ಧ್ಯಾನಿಸಬಹುದು ಅಥವಾ ನಿಧಾನವಾಗಿ ಓಂ ಎಂದು ಜಪಿಸಬಹುದು. ಓಂ ಶಬ್ದವು ಬ್ರಹ್ಮಾಂಡದ ಶಕ್ತಿಯೊಂದಿಗೆ ಸಂಪರ್ಕ ಸಾಧಿಸುತ್ತದೆ ಮತ್ತು ನಿಮ್ಮ ಆಲೋಚನೆಗಳನ್ನು ಶುದ್ಧೀಕರಿಸುತ್ತದೆ. ನಿಮ್ಮ ಪೂರ್ವಜರನ್ನು ಸಹ ನೆನಪಿಸಿಕೊಳ್ಳಬಹುದು ಮತ್ತು ನಿಮ್ಮ ಮನಸ್ಸಿನಲ್ಲಿ ಅವರಿಗೆ ಪ್ರಾರ್ಥಿಸಬಹುದು. ಓ ನನ್ನ ಪೂರ್ವಜರೇ, ನಾನು ನಿಮಗೆ ನಮಸ್ಕರಿಸುತ್ತೇನೆ. ದಯವಿಟ್ಟು ನಮ್ಮ ಮೇಲೆ ನಿಮ್ಮ ಕೃಪೆಯನ್ನ ಕಾಯ್ದುಕೊಳ್ಳಿ ಮತ್ತು ನಾನು ಯಾವುದೇ ತಪ್ಪು ಮಾಡಿದರೆ ನನ್ನನ್ನು ಕ್ಷಮಿಸಿ. ಆರಂಭದಲ್ಲಿ ನಿಮ್ಮ ಮನಸ್ಸು ಅಲೆದಾಡಬಹುದು ಅಥವಾ ನಿದ್ರೆ ಸಹ ಬರಬಹುದು, ಆದರೆ ಬಿಟ್ಕೊಡ್ಬೇಡಿ. ಕೇವಲ 5 ರಿಂದ 10 ನಿಮಿಷಗಳಿಂದ ಪ್ರಾರಂಭಿಸಿ. ನಿಧಾನವಾಗಿ ನಿಮಗೆ ಈ ಸಮಯ ಇಷ್ಟವಾಗಲು ಪ್ರಾರಂಭಿಸುತ್ತದೆ. ನಿಮ್ಮ ಮನಸ್ಸು ಮತ್ತು ದೇಹವು ಈ ಸಮಯಕ್ಕೆ ಸಿದ್ಧವಾಗಲು ಪ್ರಾರಂಭಿಸುತ್ತದೆ. ಇದು ನಿಮ್ಮ ಆತ್ಮದ ಬಾಯಾರಿಕೆಯಾಗಿದ್ದು ಅದು ಈಗ ಜಾಗೃತಗೊಳ್ಳುತ್ತಿದೆ. ನೀವು ಪ್ರತಿ ರಾತ್ರಿ ಹೀಗೆ ಮಾಡಿದಾಗ ನಿಮ್ಮ ಜೀವನದಲ್ಲಿ ಉತ್ತಮ ಬದಲಾವಣೆಗಳನ್ನು ನೋಡಲು ಪ್ರಾರಂಭಿಸ್ತೀರಿ. ನಿಮ್ಮ ಮುಖದಲ್ಲಿ ಹೊಸ ಹೊಳಪು ಬರುತ್ತದೆ. ನಿಮ್ಮ ಚಿಂತೆ ಮತ್ತು ಭಯ ಕಡಿಮೆಯಾಗುತ್ತವೆ. ಇದು ಯಾವುದೇ ಮಾಂತ್ರಿಕ ಅಥವಾ ಮೂಢನಂಬಿಕೆಯಲ್ಲ.
ಆದರೆ ಒಂದು ವೈಜ್ಞಾನಿಕ ವಿಧಾನವಾಗಿದೆ. ಬ್ರಹ್ಮಾಂಡವು ತನ್ನ ಎಲ್ಲ ಶಕ್ತಿಯನ್ನ ನಿಮಗಾಗಿ ನೀಡುವ ಆ ವಿಶೇಷ ಸಮಯವನ್ನ ಸರಿಯಾಗಿ ಬಳಸ್ಕೊಳ್ಳಲು ನೀವು ಕಲ್ತಿದ್ದೀರಿ. ಅನೇಕ ಜನರು ತಮ್ಮ ಜೀವನದುದ್ದಕ್ಕೂ ಹುಡುಕುವ ಆ ನಿಧಿಯ ಕೀಲಿಯನ್ನ ನೀವು ಕಂಡುಕೊಂಡಿದ್ದೀರಿ. ಯೋಚಿಸಿ, ಬ್ರಹ್ಮಾಂಡವು ನಿಮಗೆ ಪ್ರತಿದಿನ ಒಂದು ವಿಶೇಷ ಅವಕಾಶವನ್ನ ನೀಡ್ತಾ ಇದೆ. ಆ ಬ್ರಹ್ಮಾಂಡದ ದೈವಿಕ ಶಕ್ತಿ ಪ್ರತಿದಿನ ನಿಮ್ಮ ಬಾಗಿಲನ್ನ ತಟ್ಟುತ್ತದೆ. ಆದರೆ ನೀವು ಅದನ್ನು ಹೆಚ್ಚಾಗಿ ನಿರ್ಲಕ್ಷಿಸ್ತೀರಿ. ಆದರೆ ಈಗ ನೀವು ಈ ರಹಸ್ಯವನ್ನ ಅರ್ಥ ಮಾಡ್ಕೊಂಡಿದ್ದೀರಿ. ಹಾಗಾಗೋದಿಲ್ಲ ಅಲ್ವಾ? ನಿಮ್ಮ ನಿದ್ರೆ ಭಂಗವಾಗೋದು ಸಮಸ್ಯೆಯಲ್ಲ, ಆದರೆ ನಿಮ್ಮ ಜೀವನದ ಅತಿದೊಡ್ಡ ಪರಿಹಾರ ಎಂದು ಈಗ ನಿಮಗೆ ತಿಳಿದಿದೆ. ನೀವು ಸಾಮಾನ್ಯ ಮನುಷ್ಯರಲ್ಲ ಎಂಬುದಕ್ಕೆ ಇದು ಒಂದು ಸಂಕೇತವಾಗಿದೆ. ಈ ಘಟನೆಗೆ ಹೆದರಬೇಡಿ, ಬದಲಿಗೆ ಅದನ್ನು ಸ್ವೀಕರಿಸಿ. ನಿಮ್ಮ ಜೀವನವು ಮೊದಲಿನಂತೆ ಇರೋದೇ ಇಲ್ಲ ಎಂದು ನೀವು ಖಂಡಿತ ನೋಡ್ತೀರಿ. ಆದ್ದರಿಂದ ಮುಂದಿನ ಬಾರಿ ರಾತ್ರಿಯ ಮೌನದಲ್ಲಿ 3ರಿಂದ 5 ಗಂಟೆಯ ನಡುವೆ ನಿಮ್ಮ ಕಣ್ಣುಗಳು ತೆರೆದಾಗ ಗಾಬರಿ ಪಡಬೇಡಿ. ನಗು ಮುಖದಿಂದ ನಿಮ್ಮ ಮನಸ್ಸಿನಲ್ಲಿ ಹೇಳಿ, ನಾನು ಸಿದ್ಧನಿದ್ದೇನೆ ಎಂದು. ಸ್ನೇಹಿತರೆ, ಈ ಮಾಹಿತಿ ನಿಮಗೆ ಇಷ್ಟವಾಗಿದ್ದಲ್ಲಿ ದಯಮಾಡಿ ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆ ಫ್ರೆಂಡ್ಸ್, ಯಾರೆಲ್ಲ ಇನ್ನೂ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ದಯಮಾಡಿ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.